ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಕಾರಣ ನಿಮಗೆ ಯಾವುದೇ ಜಾಬ್ ರಿಲೇಟೆಡ್ ಇನ್ಫಾರ್ಮೇಷನ್ ಆಗಿರ್ಬೋದು ಆ್ಯಂಡ್ ಎಲ್ಲ ಒಂದು ಮಾಹಿತಿಗಳು ಅಪ್ಡೇಟ್ಸ್ ಬರ್ತಾ ಇರುತ್ತೆ. ಸೊ ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ, ಈ ಹಿಂದಿನ ಒಂದು ವಿಡಿಯೋದಲ್ಲಿ ನಾನು ಅಪ್ಕಮಿಂಗ್ ನೋಟಿಫಿಕೇಷನ್ಸ್ಗಳ ಬಗ್ಗೆ ಹೇಳಿದೆ. ಸೊ ಅದರಲ್ಲಿ ವಿಶೇಷವಾಗಿ SDA ಮತ್ತು FDA ಏನು KPSCಯಿಂದ ನೋಟಿಫಿಕೇಷನ್ ಆಗ್ತಾಯಿತ್ತು ಈ ಹಿಂದೆ. ಬಟ್ ಈ ಬಾರಿ ಅದು ಬೇಡ, ನಾವು KEA ಕೊಡಿ ಅಂತ ತುಂಬ ಜನ ಡಿಮ್ಯಾಂಡ್ ಮಾಡ್ತಾಯಿದ್ರ. ಬಟ್ ಅದೇನಾಗುತ್ತೆ ನೋಡೋಣ. ಒಟ್ಟಿನಲ್ಲಿ ನೋಟಿಫಿಕೇಷನ್ ಅಂತೂ ಶೋರ್ ಆಗುತ್ತೆ SDA FDA. ಅದರಲ್ಲೂ ವಿಶೇಷವಾಗಿ ರೆವಿನ್ಯೂ ಡಿಪಾರ್ಟ್ಮೆಂಟು ಮತ್ತು ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಲ್ಲಿ ತುಂಬ ವೇಕೆನ್ಸೀಸ್ ಇದೆ. ಸೊ ಹಾಗೆ SDA FDA ಪರೀಕ್ಷೆಗೆ ಪ್ರಿಪ್ರೇಷನ್ ಯಾರು ಟಾರ್ಗೆಟ್ ಇಟ್ಕೊಂಡು ಮಾಡ್ತಾಯಿದ್ದೀರಾ ಅವರಿಗೆ ನಾನು ಹೇಳಿದ ಒಂದು ಒಳ್ಳೆಯ ಬುಕ್ ಲಿಸ್ಟ್, ಅತ್ಯುತ್ತಮವಾದಂಥ ಪುಸ್ತಕಗಳ ಒಂದು ಮಾಹಿತಿಯನ್ನು ನೀಡ್ತೀನಿ ಅಂತ ಹೇಳಿದೆ. ಯಾವ್ಯಾವ ಪುಸ್ತಕಗಳನ್ನು ಯಾವ ಯಾವ ವಿಷಯಕ್ಕನುಸಾರವಾಗಿ ನೀವು ಪ್ರಿಪ್ರೇಷನ್ ಮಾಡ್ಕೋಬೇಕು ಆ್ಯಂಡ್ ಯಾರ ಹತ್ರ ಇನ್ನೂ ಕೆಲವೊಂದಿಷ್ಟು ಬುಕ್ಸ್ ಇರಲ್ಲ, ಸೊ ಅಂಥವ್ರು ಕೂಡಲೇ ಕೆಲವೊಂದಿಷ್ಟು ಪುಸ್ತಕಗಳನ್ನು ಖರೀದಿ ಮಾಡಿಕೊಂಡು ಪ್ರಿಪ್ರೇಷನನ್ನು ಶುರು ಮಾಡಿಬಿಡಿ. ಕಾರಣ ಅದು ಒಳ ಮೀಸಲಾತಿ ವಿಚಾರದ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಅದು ನಿಮ್ಮ ವ್ಯಾಪ್ತಿಯ ಒಳಗಡೆ ಇಲ್ಲ, ನಿಮ್ಮ ವ್ಯಾಪ್ತಿಯ ಹೊರಗಿರುವಂಥದ್ದು. ಅದು ಸರ್ಕಾರಕ್ಕೆ ಸಂಬಂಧಪಟ್ಟದ್ದು. ಸೊ ಅದು ಅವ್ರು ಏನು ಮಾಡ್ಬೇಕು ಅವ್ರು ಮಾಡ್ತಾರೆ. ನಿಮ್ಮ ಕೆಲಸ ಏನು? Only preparation. So ಅದನ್ನು ಮಾಡಿ. ಈಗ ನಾನೀಗ ಹೇಳ್ತಾ ಇರುವಂಥ SDA FDA book list ಇದು ನಾರ್ಮಲ್ ಆಗಿರುವಂಥದ್ದಲ್ಲ. ತುಂಬ ಜನ ಟಾಪರ್ಸ್ ಅಂದರೆ ಈ ಹಿಂದೆ ಆಯ್ಕೆ ಆಗಿರುವಂಥವ್ರು ಹುದ್ದೆಗೆ ಅವರು ರೆಫರ್ ಮಾಡಿರುವಂಥದ್ದು ಆ್ಯಂಡ್ ತುಂಬ ಸ್ಟ್ಯಾಂಡರ್ಡ್ ಬುಕ್ಸ್ಗಳದ್ದು ಲಿಸ್ಟ್ ಇರುವಂಥದ್ದು. ಸೊ ವಿಶೇಷವಾಗಿ ನೀವು SDA FDA ಹುದ್ದೆಯ ಒಂದು ಪರೀಕ್ಷೆಗೆ ತಯಾರಿ ಮಾಡ್ತೀನಿ ಅಂತಂದರೆ SDA preparation ಮಾಡೋರು ನಿಮ್ಮದು ಮಿನಿಮಮ್ PUC pass ಆಗಿರಬೇಕು. FDA ಹುದ್ದೆಗೆ ತಯಾರಿ ಮಾಡೋರು ಪದವಿ ಆಗಿರಬೇಕು. ಆ್ಯಂಡ್ ನಿಮ್ಗೆ ಗೊತ್ತೇ ಇದೆ ಈ ಹಿಂದಿನ ಓಲ್ಡ್ ಸಿಲೆಬಸ್ ಏನು, ಪೇಪರ್ 1 ಇರುತ್ತೆ, ಅದರಲ್ಲಿ ಮೊದಲನೇ ಪತ್ರಿಕೆ ಕಡ್ಡಾಯ ಕನ್ನಡ, ಅದು ಈಗ ನಿಮಗೆ ವಿನಾಯಿತಿ ಸಿಕ್ಕಿದೆ. ಸೊ ಅದನ್ನು ಹೊರತುಪಡಿಸಿ ಪೇಪರ್ 1ನಲ್ಲಿ ಒಂದು ಜನರಲ್ ಕನ್ನಡ ಆರ್ ಜನರಲ್ ಇಂಗ್ಲೀಷ್ ಎರಡರಲ್ಲಿ ಒಂದು ಚಾಯ್ಸ್ ಮಾಡ್ಕೋಬೇಕು ನೀವು 100 ಅಂಕದ್ದು. ಆ್ಯಂಡ್ ಒಂದು GK paper. So 200 ಅಂಕಗಳಿಗೆ ನೀವು ಎಷ್ಟು ತೆಗೆದುಕೊಳ್ತೀರ ಅನ್ನೋದ್ರ ಮೇಲೆ ನಿಮಗೆ ಹುದ್ದೆ ಸಿಗುತ್ತಾ ಇಲ್ವ ಅನ್ನೋದು ಫಿಕ್ಸ್ ಆಗುತ್ತೆ. ಸೊ ಮಿನಿಮಮ್ 170 180ವರೆಗೂ ಹಿಂದಿನ GM cut off ಇತ್ತು. ನೀವು GM cut ಆಫ್ಗೆ ಯಾವಾಗಲೂ ಕಾಂಪಿಟೇಷನ್ ಕೊಡೋ ರೇಂಜಿಗೆ ಪ್ರಿಪ್ರೇಷನ್ ಮಾಡಬೇಕು. ಅವಾಗ ನಿಮ್ಮದು ಕೆಟಗರಿಲಿ ಬರುತ್ತೆ. ನಾವು ಮೊದಲೇ ಕೆಟಗರಿ ಕಾಂಪಿಟೇಷನ್ ಇಟ್ಕೊಂಡ್ಬಿಡ್ತೀವಿ ಅಲ್ಲಿಗೆ ಅಂದರೆ ತುಂಬ ಕಡಿಮೆ ಆಗುತ್ತೆ. ಸೊ ಅದಕ್ಕೆ ಬುಕ್ಸ್ ಲಿಸ್ಟ್ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ FDA SDA ಎರಡಕ್ಕೂ ಕೂಡ ಸೇಮ್ ಸಿಲೆಬಸ್ ಇರುತ್ತೆ. ಬಟ್ FDA ಸ್ವಲ್ಪ ಕ್ವಶನ್ ಪೇಪರ್ ಟಫ್ ಇರುತ್ತೆ ಅಷ್ಟೇ. ಅದನ್ನು ಹೊರತುಪಡಿಸಿ ಬೇರೆ ಏನು ಬದಲಾವಣೆ ಇರಲ್ಲ. ನೀವು FDA SDA ಹುದ್ದೆಗಳಿಗೆ ತಯಾರಿ ಮಾಡ್ತೀನಿ ಅಂತಂದರೆ ಫಸ್ಟು ನೀವು ಸರ್ಕಾರಿ ಪಠ್ಯಪುಸ್ತಕಗಳನ್ನ ಓದಬೇಕು. ನೀವು ಯಾವುದೇ ಪರೀಕ್ಷೆಗೆ ಪ್ರಿಪೇರ್ ಆಗಿ ಫಸ್ಟು ಈ NCERT R DCERT ಪುಸ್ತಕಗಳನ್ನು ಓದಲೇಬೇಕು. NCERT ಅಂದರೆ ಇದು ಸೆಂಟ್ರಲ್ ಗೌರ್ಮೆಂಟ್, ನೀವು ಕಂಪ್ಲೀಟ್ ಎಲ್ಲ ಎಕ್ಸಾಮ್ಸ್ಗೂ ಕೂಡ ಹೆಲ್ಪ್ ಆಗುತ್ತೆ. ಇಲ್ಲ ನೀವು ರಾಜ್ಯದ ಸರ್ಕಾರಿ ಹುದ್ದೆಗಳಿಗೆ ಪ್ರಿಪೇರ್ ಆಗ್ತೀನಿ ಅಂತಂದರೆ ಸ್ಟೇಟ್ ಬುಕ್ಸ್ ಇದೆ, ನಮ್ಮ ಸಿಲೆಬಸ್ 4ರಿಂದ 10ನೇ ತರಗತಿ ಸೋಷಿಯಲ್ ಸೈನ್ಸ್ ಆಗಿರ್ಬೋದು, ಸೈನ್ಸು, ಕೆಲವೊಂದು ಪುಸ್ತಕಗಳನ್ನು ತೆಗೆದುಕೊಂಡು ಅಭ್ಯಾಸ ಮಾಡಿ. ಆ್ಯಂಡ್ ಅದರ ಜೊತೆ PUC first year second year very important books ಇದು. PUC first year geography ಆಗಿರ್ಬೋದು, ಹಿಸ್ಟ್ರಿ ಆಗಿರ್ಬೋದು, second year geography and history books, political science book ತುಂಬ ಹೆಲ್ಪ್ ಆಗುತ್ತೆ. Because ನಾನು ಕೂಡ PUCಲಿ ಅಭ್ಯಾಸ ಮಾಡಿದಾಗ ಕೆಲವೊಂದು ಪುಸ್ತಕಗಳಲ್ಲಿ ನಾನು ಅಲ್ಲಿ ಓದಿರುವಂಥ ರೀತಿ, ಆಗ ಆ ಪುಸ್ತಕಗಳಿಂದ ಪಡೆದ ಮಾಹಿತಿ ನನಗೆ ಪ್ರತಿ ಪರೀಕ್ಷೆಯಲ್ಲೂ ಕೂಡ ಹೆಲ್ಪ್ ಆಗಿದೆ. Especially PUC history book and geography. ನಂದು PUCಲಿ geography out of out, because ಆ ಒಂದು ಸಬ್ಜೆಕ್ಟ್ ಅಂದರೆ ನನಗೆ ಅಚ್ಚುಮೆಚ್ಚು, ಅಷ್ಟು ಇಷ್ಟಪಟ್ಟು ಓದ್ತಾ ಇದ್ದೆ ಆ ಒಂದು ವಿಷಯವನ್ನು. ಅದಕ್ಕೆ ನನಗೆ ಅಷ್ಟೊಂದು ಹೆಲ್ಪ್ಫುಲ್ ಆಯಿತು. ಆ್ಯಂಡ್ ಕನ್ನಡ ವ್ಯಾಕರಣ, ಇಲ್ಲಿ ಮೇನ್ ನಿಮಗೆ SDA FDA ಪರೀಕ್ಷೆಯಲ್ಲಿ ತುಂಬ ಇಂಪಾರ್ಟೆನ್ಸ್ ಕೊಡಬೇಕಾಗಿರೋದು. ನೀವು ಪೇಪರ್ ಒನ್ನಲ್ಲಿ ಜನರಲ್ ಕನ್ನಡ ತೊಗೊಂಬಿಟ್ರೆ ಕಂಪಲ್ಸರಿ ಕನ್ನಡ ವ್ಯಾಕರಣಕ್ಕೆ ತುಂಬ ಮಹತ್ವ ಕೊಡಬೇಕು. ಸೊ ಅದಕ್ಕೆ ಕನ್ನಡ ವ್ಯಾಕರಣಕ್ಕೆ ಅರಳಗುಪ್ಪಿ ಸರ್ದೊಂದು ಬುಕ್ ಇದೆ, ಸಮಗ್ರ ಕನ್ನಡ ವ್ಯಾಕರಣ ಅಂತೇಳಿ ಪುಸ್ತಕದ ಹೆಸರು. ನೀವು ಸಾಧ್ಯವಾದರೆ ಇದನ್ನು ತೆಗೆದುಕೊಳ್ಳಿ. ಆ್ಯಂಡ್ ರಾಮಕೃಷ್ಣ ಉಡುಪ ಸರ್ದು ಕೂಡ ಒಂದು ಬುಕ್ ಇದೆ ವ್ಯಾಕರಣದ್ದು. ಅದ್ರ ಜೊತೆ ರಾಜಪ್ಪ ದಳವಾಯಿ ಸರ್ದು ಕನ್ನಡ ಸಾಹಿತ್ಯ ಕೋಶ. ಹಲವಾರು ಜನ ಕೇಳಿದರೆ ಕನ್ನಡ ಸಾಹಿತ್ಯಕ್ಕೆ ಯಾವ ಬುಕ್ ಓದಬೇಕು ಅಂದರೆ ರಾಜಪ್ಪ ದಳವಾಯಿ ಸರ್ದು. ಆ್ಯಂಡ್ ಭಾರತ ಸಂವಿಧಾನಕ್ಕೆ ನಿಮ್ಗೆ ಅಲ್ಟಿಮೇಟ್ಲಿ ಗೊತ್ತಿದೆ, ಲಕ್ಷ್ಮೀಕಾಂತ್ ಸರ್ದಾದರೂ ಓದಿ ಇಂಡಿಯನ್ ಪೊಲಿಟಿ, ಅಥವಾ ಕನ್ನಡದಲ್ಲಾದರೆ PS Gangadhar sir ಆದರೂ ಓದಿ, KM Suresh sir book ಕೂಡ ಇದೆ. ಆ್ಯಂಡ್ ಪ್ರಾದೇಶಿಕ ಮತ್ತು ಪ್ರಾಕೃತ ಭೂಗೋಳಶಾಸ್ತ್ರಕ್ಕೆ ಡಾಕ್ಟರ್ ರಂಗನಾಥ್ ಸರ್ ಬುಕ್ ಇದೆ. ಆ್ಯಂಡ್ ಭಾರತದ ಆರ್ಥಿಕ ಅಭಿವೃದ್ಧಿಗೆ ಗರಣಿ ಕೃಷ್ಣಮೂರ್ತಿ ಸರ್ ಬುಕ್ ಇದೆ. ಆ್ಯಂಡ್ ಸಾಮಾನ್ಯ ವಿಜ್ಞಾನಕ್ಕೆ KM Suresh ಅವರ ಪುಸ್ತಕ. ಆ್ಯಂಡ್ ಕರ್ನಾಟಕ ಭಾರತ ಅಭಿವೃದ್ಧಿ ಮತ್ತು ಯೋಜನೆಗಳ ಕುರಿತಾಗಿ, ಅಂದರೆ ಕೆಲವೊಂದಿಷ್ಟು ಪ್ಲಾನಿಂಗ್ಸ್ಗಳ ಬಗ್ಗೆ ಆ್ಯಂಡ್ ಡೆವಲಪ್ಮೆಂಟ್ಸ್ಗಳ ಬಗ್ಗೆ ಇಯರ್ ಬುಕ್ಕಲ್ಲಿ ನೀವು ತುಂಬ ಮಾಹಿತಿ ಸಿಗುತ್ತೆ. ಸೊ ಅದನ್ನು ಓದ್ಬೋದು. ಆ್ಯಂಡ್ ಪರಿಸರ ಅಧ್ಯಯನಕ್ಕೆ ನೀವು ಅಲ್ಟಿಮೇಟ್ಲಿ ನಮ್ಮ IRS ಅಧಿಕಾರಿಗಳಾದಂಥ ಭೈರಪ್ಪ ಸರ್ ಬುಕ್ಕು ತುಂಬ ಹೆಲ್ಪ್ಫುಲ್ ಆಗುವಂಥದ್ದು. ಆ್ಯಂಡ್ ಮೆಂಟಲ್ ಎಬಿಲಿಟಿಗೆ ಗುರುರಾಜ್ ಬುಲ್ಬುಲೆ ಸರ್ ಅವ್ರ ಪುಸ್ತಕ. ಆ್ಯಂಡ್ ಅಲ್ಟಿಮೇಟ್ಲಿ ಇತಿಹಾಸಕ್ಕೆ ಕೆ ಸದಾಶಿವ ಸರ್ ಪುಸ್ತಕ. ಇಷ್ಟು ಪುಸ್ತಕಗಳನ್ನು ನೀವು ಕೂಡಲೇ ನಿಮ್ಮ ಹತ್ರ ಇಲ್ಲ ಅಂತಂದರೆ ತೆಗೆದುಕೊಳ್ಳಿ, ಇದೆ ಅಂತಂದರೆ ಪ್ರಿಪ್ರೇಷನ್ ಆರಂಭಿಸಿ. ಈ 18, 13, 14 ಬುಕ್ ಲಿಸ್ಟ್ ಏನಿದೆ ತುಂಬ ಹೆಲ್ಪ್ಫುಲ್. ಇದನ್ನು ನೀವು ನೆಗ್ಲೆಕ್ಟ್ ಮಾಡದೆ ಪ್ರಿಪ್ರೇಷನ್ ಮಾಡಿದರೆ 100% ನಿಮ್ಮನ್ನು SDA FDA ಹುದ್ದೆಗೆ ಆಯ್ಕೆ ಆಗೋದನ್ನು ತಪ್ಪಿಸೋದಕ್ಕೆ ಯಾರಿಂದ ಕೂಡ ಸಾಧ್ಯವಿಲ್ಲ. ಇದನ್ನು ಹೊರತುಪಡಿಸಿ ಕರೆಂಟ್ ಅಫೇರ್ಸ್ಗೆ ಮ್ಯಾಗ್ಝಿನ್ಸ್ ಮಂತ್ಲಿ ಆ್ಯಂಡ್ ಪ್ರಜಾವಾಣಿ ಆಗಿರ್ಬೋದು ಮುಂತಾದ ಪೇಪರ್ಗಳು. ಅದ್ರ ಜೊತೆ ಎಲ್ಲದಕ್ಕಿಂತ ಮುಖ್ಯವಾಗಿ ನೀವು ಮಾಡಬೇಕಾಗಿರೋ ಕೆಲಸ ಕ್ವಶನ್ ಪೇಪರ್ಸ್ ಬಿಡಿಸೋದು, old question papers. So SDA FDAಲ್ಲಿ ಏನು UPSC ಥರ ಚೇಂಜ್ ಮಾಡ್ತಾನೆ ಅದನ್ನಕ್ಕಿಲ್ಲ, ಕ್ವಶನ್ಸ್ ಎಲ್ಲ ಪ್ಯಾಟರ್ನ್ ಸೇಮ್ ಇರುತ್ತೆ. As it is question paper ಒಂದು 10-15 ವರ್ಷದ ಕ್ವಶನ್ ಪೇಪರ್ ತೆಗೆದುಕೊಂಡು ಬಿಡಿಸಿದ್ರೆ ಅಲ್ಟಿಮೇಟ್ಲಿ ನೀವು ಅಲ್ಲೇ ಅರ್ಧ ಗೇಮ್ನ ವಿನ್ ಆದಂಗೆ. ಸೊ ಇಷ್ಟು ಇಂಪಾರ್ಟೆಂಟು. ಇನ್ನೊಂದು ಸಲ ಶಾರ್ಟಾಗಿ ಹೇಳ್ಬಿಡ್ತೀನಿ. Government books and PUC first year second year book, Kannada ಗ್ರಾಮರಿಗೆ ಅರಳಗುಪ್ಪಿ ಸರ್ದು ಆ್ಯಂಡ್ ರಾಮಕೃಷ್ಣ ಉಡುಪ ಸರ್ ಬುಕ್ಕು, ಆ್ಯಂಡ್ ಕನ್ನಡ ಸಾಹಿತ್ಯಕ್ಕೆ ರಾಜಪ್ಪ ದಳವಾಯಿ ಸರ್ ಬುಕ್ಕು, ಇನ್ನು ಉಳಿದಂತೆ ಪೊಲಿಟಿಗೆ ಲಕ್ಷ್ಮೀಕಾಂತ್ ಸರ್ದು, ಪರಿಸರ ಅಧ್ಯಯನಕ್ಕೆ ಭೈರಪ್ಪ ಸರ್ ಪುಸ್ತಕ, ಆ್ಯಂಡ್ ಎಕಾನಮಿಗೆ ಗರಣಿ ಕೃಷ್ಣಮೂರ್ತಿ ಸರ್ದು, ಇತಿಹಾಸಕ್ಕೆ ಸದಾಶಿವ ಸರ್ದು, ಜಿಯೋಗ್ರಫಿಗೆ ರಂಗನಾಥ್ ಸರ್ ಬುಕ್ಕು, ಆ್ಯಂಡ್ ಉಳಿದಂತೆ ಸಂಬಂಧಪಟ್ಟಾಗೆ ನಿಮಗೆ ಮೆಂಟಲ್ ಎಬಿಲಿಟಿಗೆ ಗುರುರಾಜ್ ಬುಲ್ಬುಲೆ ಸರ್ ಪುಸ್ತಕ.
ಇಷ್ಟನ್ನು ಹೊರತುಪಡಿಸಿ ನೀವು ಹೆಚ್ಚಿಗೆ ಏನು ಓದುವಂಥ ಅವಶ್ಯಕತೆ ಇಲ್ಲ. ಇಷ್ಟು ನೀವು ಸರಿಯಾಗಿ ಅಭ್ಯಾಸ ಮಾಡಿದ್ದೆ ಆದರೆ SDA FDA ಹುದ್ದೆಗೆ ಖಂಡಿತವಾಗಿ ನಿಮ್ಮದು ಒಂದದರಲ್ಲಿ ಸೀಟ್ ಬುಕ್ ಆದಾಗೆ. ಸೊ ಇಷ್ಟು ಪ್ರಿಪ್ರೇಷನನ್ನು ಮಾಡಿ. ಬಟ್ KPSC ಅವ್ರು ಬುಕ್ ಮಾಡ್ಕೊಳ್ತಾರೆ ಅಂತ ಹೇಳೋಕೆ ಹೋಗ್ಬೇಡಿ, ಕಾರಣ ಅವ್ರದ್ದು ಇರೋದೇ ಅದೇ ಕೆಲಸ. ಅಲ್ಟಿಮೇಟ್ಲಿ ಈ ಬಾರಿ KPSCಗೆ ಕೊಡಬಾರ್ದು ಪರೀಕ್ಷೆ ಅನ್ನೋದೇ ತುಂಬ ಜನರ ಡಿಮ್ಯಾಂಡ್ ಇದೆ. Because ಅವ್ರು ಮಾಡ್ತಾ ಇರುವಂಥ ಕರಪ್ಷನ್ನು, ಪರೀಕ್ಷಾ ಪದ್ಧತಿಯ ಕುರಿತಾಗಿ ತುಂಬ ಜನ ಕಂಪ್ಲೇಂಟ್ ಮಾಡ್ತಾಯಿದ್ದಾರೆ. ಬಟ್ ನೋಡೋಣ, ಅದು ನಮ್ಮ ವ್ಯಾಪ್ತಿಯನ್ನು ಮೀರಿ ಹೊರಗಿರುವಂಥ ವಿಚಾರ, ಅದ್ರ ಬಗ್ಗೆ ಬಿಟ್ಟಾಕಿ ನಾವು ಇರುವಂಥ ವಿಷಯದ ಬಗ್ಗೆ ಚರ್ಚೆ ಮಾಡೋಣ ಅಷ್ಟೇ. ಸೊ ಸದ್ಯಕ್ಕೆ SDA FDAದು book list ಕಂಪ್ಲೀಟಾಗಿ ಹೇಳಿದ್ದೀನಿ. ಸೊ ಏನು ಯಾರಿಗೆ ನೆಕ್ಸ್ಟು ಯಾವ ಪರೀಕ್ಷೆಯ ಸಿಲೆಬಸ್ಸು ಅಥವಾ book list ಬೇಕು ಅನ್ನೋರು ಕಮೆಂಟ್ ಮಾಡಿ. ಸೊ ಅದ್ರ ಬಗ್ಗೆ ನಾನು ಕಂಪ್ಲೀಟ್ ಆದಂಥ ಒಂದು ಡೀಟೇಲ್ಸನ್ನು ವಿಡಿಯೋ ಮೂಲಕ ತಿಳಿಸ್ತೀನಿ. ಧನ್ಯವಾದಗಳು.